ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಕಲ್ಲತ್ತಿಗಿರಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜಾತ್ರೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಪಾರ್ವತಿ ದೇವಿಯ ಪತಿಯಾದ ಪರಶಿವನನ್ನು ತಾನು ಮಾಡುತ್ತಿರುವ ಮಹಾಯಜ್ಞಕ್ಕೆ ಆಹ್ವಾನ ನೀಡದೆ ಯಜ್ಞಕ್ಕಾಗಮಿಸಿದವರ ಸಮ್ಮುಖದಲ್ಲಿ ಪರಶಿವನ ನಿಂದನೆ ಮಾಡಿದ ತನ್ನ ತಂದೆ ದಕ್ಷ ಬ್ರಹ್ಮನ ದರ್ಪದಿಂದ ರೋಸಿ ಹೋದ ಪಾರ್ವತಿ ದೇವಿಯು ಯಜ್ಞಕುಂಡಕ್ಕೆ ಧುಮುಕಿ ಪ್ರಾಣತ್ಯಾಗ ಮಾಡಿದ ಸಂದರ್ಭದಲ್ಲಿ ವಿಷಯ ತಿಳಿದ ಪರಶಿವನು ಕೋಪಗೊಂಡು ತನ್ನ ಜಟೆಯಲ್ಲಿದ್ದ ಒಂದು ಕೂದಲನ್ನು ಕಿತ್ತು ಅದರಿಂದ ಶ್ರೀ ವೀರಭದ್ರೇಶ್ವರನನ್ನು ಸೃಷ್ಟಿಸಿ ಕೂಡಲೇ ದಕ್ಷ ಬ್ರಹ್ಮನನ್ನು ಸಂಹರಿಸುವಂತೆ ಸೂಚಿಸಿದಾಗ ಶ್ರೀ ವೀರಭದ್ರನು ದಕ್ಷ ಬ್ರಹ್ಮನು ತಲೆಯನ್ನು ತುಂಡರಿಸಿದನು. ಬ್ರಾಹ್ಮಣನಾಗಿದ್ದ ದಕ್ಷ ಬ್ರಾಹ್ಮಣನು ಹತ್ಯೆ ಮಾಡಿದ ವೀರಭದ್ರೇಶ್ವರನಿಗೆ ಬೆಂಕಿ ಉರಿಯಂತಹ ಮೈತಾಪವನ್ನು ತಡೆಯಲಾಗದೆ ಚಂದ್ರದ್ರೋಣ ಪರ್ವತದ ತಪ್ಪಲಿನಲ್ಲಿರುವ ಶ್ರೀ ಕ್ಷೇತ್ರ ಕಲ್ಲತ್ತಗಿರಿಯ ಜಲಪಾತದಲ್ಲಿ ಮಿಂದಾಗ ಶ್ರೀ ವೀರಭದ್ರೇಶ್ವರನ ಮೈತಾಪ ಶಮನವಾಯಿತೆಂಬ ಪ್ರತೀತಿ ಇದ್ದು, ಅಂದಿನಿಂದ ಶ್ರೀದೇವನು ಕಲ್ಲತ್ತಗಿರಿಯಲ್ಲಿ ನೆಲೆಸಿ ನಿಂತನೆಂಬ ಐತಿಹಾಸವಿರುವ ಪುಣ್ಯಸ್ಥಳವಾಗಿದೆ. ಇಂತಹ ಕಲ್ಲತ್ತಿಗಿರಿಯಲ್ಲಿ ನೆಲೆಸಿ ಭಕ್ತಾದಿಗಳನ್ನು ಸಲಹುತ್ತಾ ಬರುತ್ತಿರುವ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವಗಳು ಈಗಾಗಲೇ ಪ್ರಾರಂಭಗೊಂಡಿದ್ದು, ಏಪ್ರಿಲ್ ಇಪ್ಪತ್ತೈದನೇ ಶುಕ್ರವಾರ ಸಿಂಹೋತ್ಸವ, ಶನಿವಾರ ಸೂರ್ಯಮಂಡಲ ಉತ್ಸವ, ಅಶ್ವತ್ಥೋತ್ಸವಗಳೊಂದಿಗೆ ರಾತ್ರಿ ಹತ್ತರಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಖಡ್ಗ ಪ್ರವಚನ ನಡೆಯಲಿದ್ದು, ಭಾನುವಾರ ಲಿಂಗದಹಳ್ಳಿಯಲ್ಲಿ ಶ್ರೀ ಸ್ವಾಮಿಯು ಬ್ರಹ್ಮರಥ ಏರುವುದು ಮತ್ತು ಗಜೋತ್ಸವಗಳು ನಡೆಯಲಿದ್ದು, ಸಂಜೆ ಲಿಂಗದಹಳ್ಳಿಯಿಂದ ಪಲ್ಲಕ್ಕಿ ಉತ್ಸವದೊಂದಿಗೆ ಶ್ರೀ ಕ್ಷೇತ್ರ ಕಲ್ಲತ್ತಿಗಿರಿಗೆ ದಯ ಮಾಡಿಸುವ ಕಾರ್ಯಗಳು ನಡೆಯಲಿದ್ದು, ಏಪ್ರಿಲ್ ಇಪ್ಪತ್ತೆಂಟನೇ ಸೋಮವಾರದಂದು ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತೈದು ನಿಮಿಷದವರೆಗಿನ ಶುಭ ಲಗ್ನದಲ್ಲಿ ಕಲ್ಲತ್ತಿಗಿರಿಯಲ್ಲಿ ದಿವ್ಯ ರಥೋತ್ಸವ ನಡೆಯಲಿದ್ದು, ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗಗಳು ನಡೆದ ನಂತರ ಅನ್ನ ಸಂತರ್ಪಣೆ ನಡೆಯಲಿದೆ ಎಂದು ದೇವಾಲಯ ಸಮಿತಿಯ ಧರ್ಮದರ್ಶಿಗಳು ತಿಳಿಸಿದರು. ವರದಿ Pradeep H E, N K S T V four, Tarikere.